ಗುರುಭ್ಯೋ ನಮಃ. ಯೋ ಅಂತ ಪ್ರವಿಶ್ಯ ಮಮ ವಾಚಮಿಮಾಂ ಚ ಪ್ರಸುಪ್ತಾಂ ಸಂಜೀವಯತ ಕಿಲ ಶಕ್ತಿಧರ ಸ್ವಧಾಮ್ನ ಅನ್ಯಂಚ ಹಸ್ತ ಚರಣ ಶ್ರವಣತ್ವಗಾದೀನ್ ಪ್ರಾಣನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಮೂಕಾಂಬಿಕಾ ಕೃಪಾಲೋಕಾತ್ ಆಕಾಂಕ್ಷಿಕ ಫಲಪ್ರದ ಮೂಕಾನ್ ಕೃತಮೇ ಶತ್ರುಂ ಏಕಾಂತಿಕ ಜನಪ್ರಿಯ. ನಾವು ತುಂಬ ದೂರದಿಂದ ಮೆರವಣಿಗೆ ಮಾಡ್ಕೊಂಡು ತಕ್ಕೊಂಡು ಬಂದಿದ್ದೀನಿ ನನ್ನನ್ನು. ನಾನು ಬರುವಾಗ ಸ್ವಲ್ಪ ಲೇಟ್ ಆಯಿತು. ಉದ್ದೇಶಪೂರ್ವಕವಾಗಿ ಬಂದದ್ದಲ್ಲ, ಸ್ವಲ್ಪ ಡಿಮಾಂಡ್ ಆಗಬೇಕು ಹಾಗೆ ರೋಡಲ್ಲಿ ಸ್ವಲ್ಪ ಒಂದು ಗಂಟೆ ಕಾತು ಕೂತ್ಕೊಂಡು ಹಾಗೆ ಬಂದದ್ದಲ್ಲ. ಕೆಲವು ಕಡೆಯಲ್ಲೆಲ್ಲ ಕೂತ್ಕೊಳ್ತಾರೆ ಬಾಬಾನ, ಒಂದು ಸ್ವಲ್ಪ ವ್ಯಾಲ್ಯೂ ಜಾಸ್ತಿ ಆಗಬೇಕಂತೇಳಿ ಹಾಗೆಲ್ಲ. ನಾನು ಕೊಲ್ಲೂರಿಗೆ ಹೋಗಿದ್ದೆ, ಕೊಡಚಾದ್ರಿ ನನ್ನ ಜಾಗಕ್ಕೆ ಹೋಗಿ ಬರುವಾಗ ಸ್ವಲ್ಪ ತಡ ಆಯಿತು. ಅದು ಪ್ರೀತಿಯಿಂದ ನೀವು ಕಾದಿದ್ದೀರಿ, ನನ್ನನ್ನು ಕರ್ಕೊಂಡು ಬಂದಿದ್ದೀರಿ. ನೀವೇನು ನನಗೆ ಗೌರವ ಕೊಟ್ಟಿದ್ದೀರೋ ಅದನ್ನೆಲ್ಲವೂ ತಾಯಿ ಭಗವತಿ ಮೂಕಾಂಬಿಕೆಯ ಕೊಡಚಾದ್ರಿಯ ಪಾದಕ್ಕೆ ಹಾಕಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಪ್ರಪ್ರಥಮವಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಈ ಭಾಗದ ಕಾರ್ಯಕ್ರಮವನ್ನು ನಾನು ಒಪ್ಪಿಕೊಳ್ಳೋದು ಒಂದೇ ಉದ್ದೇಶಕ್ಕಾಗಿ, ಕೊಲ್ಲೂರಿಗೆ ಬರಲಿಕ್ಕೆ ಆಗ್ತದೆ ಅಂತೇಳಿ, ಬೇರೆ ಯಾವುದೇ ಉದ್ದೇಶ ಇಲ್ಲ ನನಗೆ. ಅಲ್ಲಿ ಬೇರೆ ಅಷ್ಟು ದೂರದಿಂದ ಬರಲಿಕ್ಕೆ ಆಗೋದಿಲ್ಲ, ಆದರೂ ಈ ಒಂದು ಈ ನೆಪದಲ್ಲಿ ಆದರೂ ಕೊಲ್ಲೂರಿಗೆ ಬರಲಿಕ್ಕೆ ಆಗ್ತದಲ್ಲ ಅಂತೇಳಿ ಒಪ್ಕೊಂಡದ್ದು. ತುಂಬ ಆನಂದ ಆಯಿತು. ವೇದಿಕೆಯಲ್ಲೊಂದು ಸಿಸ್ಟಮ್ಯಾಟಿಕ್ ಅರೇಂಜ್ಮೆಂಟ್ ಇದೆ, ಹೋಗುವವರು ಬರುವವರು ಯಾರೂ ಇಲ್ಲ. ಮೊನ್ನೊಂದು ಕಾರ್ಯಕ್ರಮಕ್ಕೆ ಹೋದೆ, ಒಬ್ಬರು ಬಂದರು, ರಾಜಕೀಯ ವ್ಯಕ್ತಿಗಳು. ನನ್ನ ಆಶೀರ್ವಚನ ಅರ್ಧದಲ್ಲಿ ಅರ್ಧ ಆಗ್ತಿತ್ತು, ಅರ್ಧ ಆಗುವಾಗ ಅವರು ಬಂದರು. ನನ್ನ ಹತ್ರ ಹೇಳಿದರು, ನೀವೊಂದು ಸ್ವಲ್ಪ ನಿಲ್ಲಿಸಿ, ಅವರಿಗೆ ಅರ್ಜೆಂಟ್ ಹೋಗ್ಬೇಕಂತೇಳಿ, ಅವರು ಮಾತಾಡಲಿ ಅಂತೇಳಿ. ಅವರು ಮಾತಾಡಿದರು. ಅವರು ಬರುವಾಗ ಒಂದು 50 ಜನ ಬಂದರು, ಹೋಗುವಾಗ ಇದ್ದೊಂದು 20 ಜನ ಕರ್ಕೊಂಡು ಹೋದರು ಕಾರ್ಯಕ್ರಮಕ್ಕೆ. ಆನಂತರ ಪುನೊಬ್ಬರು ಬಂದರು, ಅವರೊಟ್ಟಿಗೆ ಒಂದು 10 ಜನ ಹೋದರು. ಮತ್ತೊಂದು ಕಾರ್ಯಕ್ರಮಗಳಿಗೆ ಉದ್ದೇಶ ಗುರಿ ಅಂತ ಅಂತೇಳಿಲ್ಲ. ವೇದಿಕೆಯಲ್ಲಿ ಮಾತಾಡೋದು ದೊಡ್ಡ ಕಷ್ಟ. ಒಂದು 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 ವರ್ಷ ಮುಂಚೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಬಾಬಣ್ಣ. ನಾನು ಪ್ರಾರಂಭ ಮಾಡಿದ ಮಾತ್ರ, ಪ್ರಾರಂಭ ಮಾಡಿ ಎದುರೊಬ್ಬನಿಗೆ ಮೊಬೈಲ್ ಫೋನ್ ಬಂತು. ಮೊಬೈಲ್ ಫೋನ್ ಬಂತು, ನಾನು ಮಾತಾಡ್ತಾ ಇದ್ದೇನೆ, ಅವ ಜೋರು ಹಲೋ ಹಲೋ ಹಲೋ, ಹಾಂ ಮಾತಾಡಿ ಮಾತಾಡಿ ಅಂತ ಹೇಳ್ತಾನೆ. ಇವ ನನಗೆ ಹೇಳ್ತಾನ, ಫೋನಲ್ಲಿ ಹೇಳ್ತಾನ, ಗೊತ್ತಾಗ್ತಾ ಇಲ್ಲ. ಇಂಗ್ಲೀಷಲ್ಲಿ ಎರಡಿದೆ, ಕ್ರೌಡ್ ಮತ್ತು ಗ್ಯಾದರಿಂಗ್ ಅಂತೇಳಿ. ಕ್ರೌಡ್ ಅಂದರೆ ಗುಂಪು, ಆಧ್ಯಾತ್ಮಕ್ಕೆ ಕ್ರೌಡ್ನ ಅಗತ್ಯ ಇಲ್ಲ. ಗ್ಯಾದರಿಂಗ್, ಒಳ್ಳೆ ಜನ ಎಷ್ಟು ಜನ ಸೇರಿದ್ದಾರೆ ಅದು ಭಾರಿ ಮುಖ್ಯ. ಇದು ದೊಡ್ಡ ಕ್ರೌಡ್, ಒಂದು 5,000 ಜನ ಇದ್ದರು. ಎದುರುಗಡೆ ಏನು ಮಾಡ್ತಾರೆ ಅದು ಹಿಂದಿನವರಿಗೆ ಗೊತ್ತಾಗೋದಿಲ್ಲ. ನಾನು ಸ್ವಲ್ಪ ಮುಂದೆ ಹೋದಾಗ, ಹಾಂ ಮಾತಾಡಿ ಮಾತಾಡಿ ಭಾರಿ ಮಾತಾಡ್ತೀರಿ ಅಂತ ಹೇಳಿದ.
ನನಗೂ ಕನ್ಫ್ಯೂಷನ್ ಆಯಿತು, ಏನು ಮಾತಾಡ್ತಾನೆ ಅಂತೇಳಿ. ಕಡೆಗೆ ಫೋನ್ ಇಟ್ಟಾಗ ಹೇಳಿದ, ಫೋನ್ ಇಡುವಾಗ ಹೇಳಿದ, ಮಾತಾಡೋದೆಲ್ಲ ದೊಡ್ಡ ದೊಡ್ಡದು ಮಾತಾಡ್ತೀರಿ, ತೆಗೆದುಕೊಂಡ ಹಣ ಕೊಡ್ಲಿಕ್ಕೆ ಆಗುದಿಲ್ಲ ನಿಮಗೆ ಅಂತೇಳಿ ಫೋನ್ ಇಟ್ಟ. ನಾನು ಆಶೀರ್ವಚನ ಆಗಿ ಹೋಗುವಾಗ ಒಂದು 75-80 ವರ್ಷದ ಒಬ್ಬ ಅಜ್ಜಿ ಬಂದು ಹೇಳಿದರು, ಸ್ವಾಮೀಜಿ ಆಶೀರ್ವಚನ ಒಳ್ಳೇದು ಮಾಡ್ತೀರಿ, ಆದರೆ ತೆಗೆದುಕೊಂಡ ಹಣ ಕೊಡಬೇಕು ಸ್ವಾಮೀಜಿ, ಸಾಲ ಇಲ್ಲದ್ರೆ ಇದೇ ಪರಿಸ್ಥಿತಿ ಆಗೋದು ಅಂತೇಳಿ. ಅವರು ಹೇಳಿದ್ ನನಗೆ ಅಂತೇಳಿ ತಿಳ್ಕೊಂಡದ್ದು, ಅವರಿಗೆ ಅಂತ ಗೊತ್ತೇ ಆಗಲಿಲ್ಲ, ಅವರಿಗೆ ವಿಷಯ ಗೊತ್ತಿಲ್ಲ. ಒಟ್ಟು ಟೈಮ್ ಪಾಸ್. ನೀವು ಇಷ್ಟು ಜನ ರಾವುತೇಶ್ವರ ಒಂದು ಬ್ರಹ್ಮಕಲಶಕ್ಕೆ ಪುನರ್ ಪ್ರತಿಷ್ಠಕ್ಕೆ ಬಾಬಣ್ಣ ಹೇಳಿದ ಹಾಗೆ ರಾಮಣ್ಣ ಮತ್ತು ಬಾಬಣ್ಣ ಬಿಟ್ಟು ಎಲ್ಲರೂ ಯುವ ಸಮಾಜ ಇದರ ಒಟ್ಟಿಗೆ ಇದೆ. ನನ್ನ ವೈಯಕ್ತಿಕ ನೆಲೆಯಲ್ಲಿ ಎಲ್ಲ ಮಕ್ಕಳಿಗೆ ಅಭಿನಂದನೆ ಮಾಡ್ತಾ ಇದ್ದೇನೆ ನಾನು. ಅದು ನನಗೆ ಸಂತೋಷ, ಅದು ತುಂಬ ಸಂತೋಷ ಕೊಟ್ಟ ನನಗೆ. ಬಾಬಣ್ಣ ಮೊನ್ನೆ ಒಂದು ಕಾರ್ಯಕ್ರಮ ಹೋಗಿದೆ ಅಲ್ಲಿ ಬಲ್ಯದ ಹತ್ರ. ಆ ಕಾರ್ಯಕ್ರಮದಲ್ಲಿ ನನಗಿಂತ ಮುಂಚೆ ಒಬ್ಬರು ಧಾರ್ಮಿಕ ಪ್ರವಚನ ಮಾಡಿದರು. ಧಾರ್ಮಿಕ ಪ್ರವಚನದಲ್ಲಿ ಅವರು ಹೇಳಿದರು, ಹಿಂದೂ ಸಮಾಜದ ಒಂದು ದೊಡ್ಡ ಸಮಸ್ಯೆ ಏನಂತ ಹೇಳಿದರೆ, ಈಗ ಮಕ್ಕಳಿಲ್ಲ, ನಮಗೆ ಒಂದೆರಡು ಮಕ್ಕಳಾಗೋದು, ನಮ್ಮ ಸಂತತಿ ಕಡಿಮೆ ಆಗ್ತಾ ಇದೆ, ನೀವೆಲ್ಲರೂ ಮಕ್ಕಳು ಮಾಡಬೇಕು ಅಂತ ಹೇಳಿದರು. ನನ್ನ ಆಶೀರ್ವಚನ ನಾನು ಹೇಳಿದೆ, ಇವರು ಹೇಳಿದರು ನಮ್ಮ ಹಿಂದೂ ಸಮಾಜದಲ್ಲಿ ಜನಸಂಖ್ಯೆ ಕಡಿಮೆ ಆಗಿದೆ, ಮಕ್ಕಳು ಮಾಡಬೇಕು ಅಂತೇಳಿ. ಹೇಗೆ ಮಕ್ಕಳು ಮಾಡೋದು? ಎಲ್ಲ ವೇದಿಕೆಯಿಂದ ಕೆಳಗಿಳಿದವರು 75-80 ವರ್ಷದವರು, ಮಕ್ಕಳು ಹೇಗೆ ಮಾಡೋದು ಅವರು? ಮಕ್ಕಳು ಸಹ ಸಭೆಗೆ ಬರುವುದಿಲ್ಲ. ಯುವ ಸಮಾಜ ಆಧ್ಯಾತ್ಮಿಕ ಬರುವುದಿಲ್ಲ. ಮತ್ತೆ ಮಕ್ಕಳೇನು ಮಾಡಿ, ಇವರೆಲ್ಲ ಬಂದವರಿಗೆಲ್ಲ ಆಪರೇಷನ್ ಆಗಿದೆ, ಮಕ್ಕಳು ಹೇಗೆ ಮಾಡುವಂಥದ್ದು? ಇವತ್ತು ಈ ಎಷ್ಟು ಜನ ನೀವು ಸೇರಿದಿರಿ, ಯುವ ಸಮಾಜ ಸೇರಿದಿರಿ, ಅದು ನನಗೆ ತುಂಬ ಇಷ್ಟ ಆದದ್ದು. ಅದಕ್ಕಾಗಿ ನಾನು ಹೇಳುವಂಥದ್ದು ಇದು ಬಹುಶಃ ತುಂಬ ಆತ್ಮೀಯತೆ, ನನಗೆ ತುಂಬ ಒಳ್ಳೆಯದಾದಂಥ ಕಾರ್ಯಕ್ರಮ. ಮತ್ತು ಕಾರ್ಯಕ್ರಮ ಜನ ಸೇರಿಸುವುದು. ಮೊನ್ನೆ ಮೆಡ್ರಾಸಲ್ಲಿ ಕತೆ ಆಯಿತು, ಒಂದು ದೊಡ್ಡ ರಾಜಕೀಯ ಕಾರ್ಯಕ್ರಮ. ಆ ರಾಜಕೀಯ ಕಾರ್ಯಕ್ರಮಕ್ಕೆ ಜನವೇ ಇಲ್ಲ. ಒಂದು ಸ್ವಲ್ಪ ಮುಂಚೆ ಅನೌನ್ಸ್ ಮಾಡಿದರು, ನೀವೆಲ್ಲ ರಾಜಕೀಯ ಈ ಕಾರ್ಯಕ್ರಮಕ್ಕೆ ಬನ್ನಿ, ಫಂಕ್ಷನಿಗೆ ನೀವು ಬಂದು ಚೇರಲ್ಲಿ ಕೂತ್ಕೊಳ್ಬೇಕು. ಯಾವ ಚೇರಲ್ಲಿ ಕೂತ್ಕೊಂಡಿದ್ದೀರಿ ನೀವು, ಆ ಕಡೆಯವರೆಗೆ ಕೂತ್ರೆ ನೀವು ಆ ಚೇರನ್ನು ಮನೆಗೆ ತಕೊಂಡು ಹೋಗ್ಬೋದು ಅಂತ ಹೇಳಿದ್ರು. ಎಲ್ಲ ಐದಾರು ಜನ ಬಂದರು, ಕುಟುಂಬ ಸಮೇತ ಬಂದರು, ಹೌಸ್ಫುಲ್ ಆಯ್ತು. ಜನರಿಗೆ ಒಂದು ಏನಾದರೂ ಕೊಡಬೇಕಾಗ್ತದೆ, ಆದರೆ ಏನು ಕೊಡದೆ, ಯಾವುದೇ ಒಂದು ಆಸೆ ಆಕಾಂಕ್ಷೆ ಇಲ್ಲದೆ ಕೇವಲ ಒಂದು ರಾವುತೇಶ್ವರ ದೇವಸ್ಥಾನದ ಬ್ರಹ್ಮಕಲಶಕ್ಕೆ ನೀವು ಇಷ್ಟು ಜನ ಬಂದಿದ್ದೀರಿ. ಈ ಕ್ಷೇತ್ರ ಇನ್ನಷ್ಟು ಒಳ್ಳೆಯದಾಗಲಿ, ನಾನು ನಂಬಿರುವಂಥ ಭಗವತಿ ಮೂಕಾಂಬಿಕೆಯ ಒಂದು ಕೃಪೆಯಿಂದ ಇನ್ನಷ್ಟು ಒಳ್ಳೆಯದಾಗಲಿ ಅಂತೇಳಿ ಈಗಷ್ಟೇ ಬಾಬಣ್ಣ ಹೇಳಿದಾಗೆ ಇಲ್ಲಿ ಎಲ್ಲೋ ರೋಡಲ್ಲಿ ಆಕ್ಸಿಡೆಂಟ್ ಆಗದಾಗೆ ಇದೆಲ್ಲ ಒಂದು ದೊಡ್ಡ ಒಳ್ಳೆಯ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಳ್ಳೆಯ ಕ್ಷೇತ್ರವಾಗಲಿ ಅಂತೇಳಿ ನಾನು ಪ್ರಪ್ರಥಮವಾಗಿ ಪ್ರಾರ್ಥನೆ ಮಾಡ್ತೇನೆ ನಾನು.
ನೋಡಿ, ಈ ಸಂಸ್ಕಾರಗಳನ್ನೆಲ್ಲ ನಾವು ಒಂದು ಗುರುಕುಲ ಮಾದರಿಯ ಶಿಕ್ಷಣ ವ್ಯವಸ್ಥೆ ಇತ್ತು ನಮಗೆ. ಹಿಂದೂ ಸಮಾಜದಲ್ಲಿ ದೊಡ್ಡ ತೊಂದರೆ ಏನಾದದಂತೆ ಎರಡು ತೊಂದರೆಗಳು. ಒಂದು ಗುರುಕುಲ ಮಾದರಿಯ ಶಿಕ್ಷಣ ವ್ಯವಸ್ಥೆ ಹಾಳಾದದ್ದು, ಇನ್ನೊಂದು ಅವಿಭಕ್ತ ಕುಟುಂಬದ ನಾಶ. ಗುರುಕುಲ ಮಾದರಿ ಶಿಕ್ಷಣ ವ್ಯವಸ್ಥೆ ಹೋಯಿತು, ಅವಿಭಕ್ತ ಕುಟುಂಬ ಹೋಯಿತು. ಈಗ ನೋಡಿ, ನ್ಯೂಕ್ಲಿಯರ್ ಫ್ಯಾಮಿಲಿ, ಗಂಡ ಹೆಂಡತಿ ಮಗು. ನಾನು ಯಾವತ್ತೇ ಹೇಳ್ತಾ ಇದ್ದೇನೆ, nuclear family is more dangerous than nuclear bomb ಅಂತ ಹೇಳ್ತೇನೆ. ಗಂಡ ಹೆಂಡತಿ ಮಕ್ಕಳು. ಆ ಹುಡುಗಿಯಲ್ಲಿ ಆದ್ರೆ ಆಕ್ಸಿಡೆಂಟ್ ಆದ್ರೆ, ಮಗು ಆಕ್ಸಿಡೆಂಟ್ ಆದ್ರೆ ಮನೆಯಲ್ಲಿ ಮಕ್ಕಳಿಲ್ಲ. ಒಂದೊಂದು ಮನೆಯಲ್ಲಿ, ದೊಡ್ಡ ದೊಡ್ಡ ಮನೆಯಲ್ಲಿ, ಇವರ ಹತ್ರ ಕೇಳಿ, ರಾಮಣ್ಣ ಹತ್ರ ಕೇಳಿ, ಒಂದು 74 ವರ್ಷ ಆಯ್ತಂತೆ ಅವರು. ಅವರ ಮುಂಚೆ ಒಂದು ಕೂಡು ಕುಟುಂಬದಲ್ಲಿ 100-200 ಜನ ಊಟ ಮಾಡ್ತಾ ಇದ್ರು ಒಟ್ಟಿಗೆ ಕೂತ್ಕೊಂಡು. ನಮ್ಮ ಊರಲ್ಲಿ ಒಂದು ಪರಾಡಿ ಅಂತೇಳಿದೆ, 200 ಜನ ಊಟ ಮಾಡ್ತಾ ಇದ್ರು ಒಟ್ಟಿಗೆ ಕೂತ್ಕೊಂಡು. ಇವತ್ತು ಗಂಡ ಹೆಂಡತಿ ಮಕ್ಕಳು. ದೊಡ್ಡ ದೊಡ್ಡ ಮನೆ ಕಟ್ತೇವೆ, 5,000 10,000 ಸ್ಕ್ವೇರ್ ಫೀಟ್ ಮನೆ, ಅಟ್ಯಾಚ್ ಬಾತ್ರೂಮ್, ಅಟ್ಯಾಚ್ ಟಾಯ್ಲೆಟ್ ಎಲ್ಲ ಇದೆ. ಆದರೆ ಫ್ಯಾಮಿಲಿ ಅಟ್ಯಾಚ್ ಆಗಿಲ್ಲ. ಗಂಡ ಬೇರೆ, ಮಕ್ಕಳು ಬೇರೆ, ಹೆಂಡತಿ ಬೇರೆ, ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಇಲ್ಲ. ಇದನ್ನೆಲ್ಲ ಗುರುಕುಲ ಮಾದರಿಯ ಶಿಕ್ಷಣ ವ್ಯವಸ್ಥೆಯಲ್ಲಿ ಕಲಿತಾ ಇತ್ತು. ಆ ನಂತರ ಸ್ವಲ್ಪ ಆದ್ರೂ ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿದಿದ್ರೆ ಕನ್ನಡ ಶಾಲೆ, ನಮ್ಮ ಗೌರ್ಮೆಂಟ್ ಶಾಲೆ, ಕನ್ನಡ ಶಾಲೆ ಸ್ವಲ್ಪ ಆದ್ರೂ ನಮ್ಮ ಸಂಸ್ಕೃತಿಯನ್ನು ಎತ್ತಿಡ್ತಿತ್ತು. ಆದರೆ ಈಗ ನಮ್ಮ ಕನ್ನಡ ಶಾಲೆ ಮುಚ್ಚುತ್ತಾ ಇದೆ. ಭಾರಿ ದುರಂತದ ವಿಷಯ. ಕನ್ನಡ ಶಾಲೆ ಮುಚ್ಚಿದ್ರೆ ನಮ್ಮ ಸಂಸ್ಕೃತಿ ಮುಚ್ಚಿದಂತೆ ಅಂತೇಳಿ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮ ಕನ್ನಡ ಶಾಲೆ ಉಳಿಸಿ ಬೆಳೆಸುವಂತ ಕೆಲಸ ಮಾಡಬೇಕು. ಒಂದು ಕನ್ನಡ ಶಾಲೆಯಲ್ಲಿ ಎಂಥ ಪಾಸಿಟಿವ್ ಶಿಕ್ಷಣ ಸಿಗ್ತಾ ಇತ್ತು ನೋಡಿ. ನೀವು ನೋಡಿ, ಕನ್ನಡ ಶಾಲೆಯಲ್ಲಿ IAS, IPS, doctor, engineer ಮಾಡುವಂತ ಶಿಕ್ಷಣಗಳಿರಲಿಲ್ಲ ಈಗಿನ ಇಂಗ್ಲಿಷ್ ಮೀಡಿಯಂ ಹಾಗೆ. ಕನ್ನಡ ಶಾಲೆಯಲ್ಲಿ ಎಂಥ ಶಿಕ್ಷಣ ಇತ್ತು ಅಂತ ಹೇಳಿದ್ರೆ ಒಳ್ಳೆಯ ಮನುಷ್ಯನನ್ನಾಗಿ ಮಾಡುವ ಶಿಕ್ಷಣ ಇತ್ತು. ಸ್ವಾಮಿ ವಿವೇಕಾನಂದರು ಹೇಳಿದಾಗೆ man making education ಅಂತ ಹೇಳ್ತಾರೆ, ಇದನ್ನು ಕೊಡ್ತಾ ಇದ್ರು. ಕನ್ನಡ ಶಾಲೆಯ ಪಾಸಿಟಿವ್ ಶಿಕ್ಷಣದ ಬಗ್ಗೆ ನಾನು ಸಣ್ಣ ವಿಚಾರವನ್ನು ಹೇಳಿ ಮುಂದುವರಿತೇನೆ. ನನ್ನೊಟ್ಟಿಗೆ ಒಬ್ಬ ಹುಡುಗ ಇದ್ದ ಶಾಲೆಯಲ್ಲಿ, ಕನ್ನಡ ಶಾಲೆಯಲ್ಲಿ. ಇವ ಕಲಿಯುವುದಕ್ಕೆ ದಡ್ಡ ಅಂದ್ರೆ ದಡ್ಡ, 0 ಮಾರ್ಕ್ ಇವನಿಗೆ. ಇವನಿಗೆ ಹೇಳುದು ಇವರು ಮಾಸ್ಟರ್ ಒಂದು ಅಡ್ಡ ಹೆಸರಲ್ಲಿ ಕರೆಯುವುದು, ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ಅಂತೇಳಿ ಕರೆಯುವುದು.
ದಿನ ಇವರಿಗೆ ಅಡ್ಡಸಲಿ ಕೋಳಿ ಮೊಟ್ಟೆ ಅಂತೇಳಿ ಕರೆಯುವುದು. ಒಂದು 2-3 ವರ್ಷ ಮುಂಚೆ ಒಂದು ಬ್ರಹ್ಮಕಲಶಕ್ಕೆ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ಆ ಬ್ರಹ್ಮಕಲಶ ಕಾರ್ಯಕ್ರಮದಲ್ಲಿ ಇವ ಇದ್ದ. ನಾನು ಫಸ್ಟ್ ಕ್ಲಾಸ್, ಇವ 0 ಮಾರ್ಕ್, ಕೋಳಿ ಮೊಟ್ಟೆ. ಇವ ಅಲ್ಲಿದ್ದಾನೆ. ಒಂದು 3-4 ಜನ ಎಲ್ಲ ಇವನ ಬಾಡಿ ಬಿಲ್ಡರ್ ಎಲ್ಲ ಇದ್ದು, ಕೈಯಲ್ಲೆಲ್ಲ ದೊಡ್ಡ ಬಂಗಾರದ ಕಡಗ, ಕೈಯಲ್ಲಿ ಕುತ್ತಿಗೆಯಲ್ಲಿ ಎಲ್ಲ ಕಡೆ ಭಾರಿ ಗಟ್ಟಿದ್ದಾನೆ. ನನಗೆ ಶಾಕ್ ಆಯ್ತು. ಇವ ನಾನು ಕೇಳಿದೆ ಕರೆದು, ನೀನೇನು ಮಾರ ಇಲ್ಲಿ ಅಂತ ಕೇಳಿದೆ. ನೀವೆಂತ ಸ್ವಾಮೀಜಿ? ಇಲ್ಲೇ ದೇವಸ್ಥಾನದ ಗೌರವಾಧ್ಯಕ್ಷ ನಾನು ಮಾರ್ರೆ, ಗರ್ಭಗುಡಿ ನಮ್ಮ ಲೆಕ್ಕದಲ್ಲಿ ಮಾಡಿದ್ದಂತೆ. ನನಗೆ ವಿಚಿತ್ರ, ನೀನು ಮಾರ್ರೆ ಕೋಳಿ ಮೊಟ್ಟೆ ಮಾರ್ರೆ 0 ಮಾರ್ಕ್ ತೆಗ್ದದ್ದು, ಇಷ್ಟು ಹಣ ಹೇಗೆ ಮಾಡಿದಿ ಅಂತ ಕೇಳಿದೆ. ನಿನ್ನ ವ್ಯವಹಾರ ಎಂತದ್ದು ಮಾರ್ರೆ? ಆವಾಗ ಅವ ಹೇಳಿದ, ನನಗೀಗ ಎಂತ ಸ್ವಾಮೀಜಿ, ನಂಗೊಂದು 10-50 ಕೋಳಿ ಫಾರ್ಮ್ ಇದೆ ಅಂತ ಹೇಳಿದ. ನಾನು ಕೇಳಿದೆ, ನಿನಗೆ ಪ್ರೇರಣೆ ಯಾರು ಕೊಟ್ಟದ್ದು ಮಾರ್ರೆ ಇದಕ್ಕೆ ಬಿಸ್ನೆಸ್ಸಿಗೆ? ಅದು ಟೀಚರ್ ಹೇಳ್ತಾ ಇದ್ರಲ್ಲ ಮಲೆ, ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ, ಅದನ್ನೇ ಬಂಡವಾಳ ಮಾಡಿದ್ದು ನಾನು ಫಾರ್ಮ್ ಹಾಕಿದ್ದು, ಅದು ಪಾಸ್, ಕೋಟಿಗಟ್ಟಲೆ ಕಾಸು ಈಗ ಹಣ. ನಾನು ಫಸ್ಟ್ ಕ್ಲಾಸ್, ಇವ 0 ಮಾರ್ಕ್. ನಾನು ಆಶೀರ್ವಚನ ಮಾಡಿ ಕೆಳಗಿಳಿಯುವಾಗ ನನ್ನ ಹತ್ರ ಹೇಳ್ತಾನೆ, ಸ್ವಾಮೀಜಿ ಏನು ಬೇಸರ ಮಾಡಬೇಡಿ, ಹಣ ಕಮ್ಮಿ ಆದರೆ ನನಗೆ ಫೋನ್ ಮಾಡಿ ನಾನು ಕೊಡ್ತೇನೆ ಅಂತ ಹೇಳ್ತೇನೆ. ನಾನು ಫಸ್ಟ್ ಕ್ಲಾಸ್, ಇವ 0 ಮಾರ್ಕ್. ಜೀವನದಲ್ಲಿ ಯಾರು ಫಸ್ಟ್ ಕ್ಲಾಸ್ ಅದು ಮುಖ್ಯ, ಸರ್ಟಿಫಿಕೇಟ್ ಫಸ್ಟ್ ಕ್ಲಾಸ್ ಮುಖ್ಯ ಅಲ್ಲ, ಸರ್ಟಿಫಿಕೇಟ್ ಮುಖ್ಯ ಅಲ್ಲ. ನನ್ನ ಹಿಂದೆ ಇನ್ನೊಬ್ಬ ಹುಡುಗ ಕೂತ್ಕೊಳ್ತಿದ್ದ, ವಿದ್ಯೆಯಲ್ಲಿ ದಡ್ಡ ಅಂದ್ರೆ ದಡ್ಡ. ಇವನಿಗೆ ಯಾವತ್ತು ಟೀಚರ್ ಬೈಯುವುದು, ನೀನು ಕಲ್ಲೊಡಿಲಿಕ್ಕೆ ಹೋಗು, ನಿನಗೆ ವಿದ್ಯೆ ಬರುವುದಿಲ್ಲ ಅಂತೇಳಿ. ನೀವು ನಂಬಲಿಕ್ಕಿಲ್ಲ, ಹುಡುಗ ಕಲ್ತು ದೊಡ್ಡ ವ್ಯಕ್ತಿಯಾಗಿ ಡಾಕ್ಟರ್ ಆದ. ಯಾವ ಮಾಸ್ಟರ್ ಕಲ್ಲೊಡಿಲಿಕ್ಕೆ ಹೇಳಿದ್ದಾರೆ, ಅದೇ ಮಾಸ್ಟರ್ ಅದು ಕಿಡ್ನಿದ ಕಲ್ಲು ಹೊಡೆದ ಮೊನ್ನೆ ಇತ್ತೀಚೆಗೆ. ಪಾಸಿಟಿವ್ ಆಟಿಟ್ಯೂಡ್ ಇದನ್ನು ನಾವು ಮಾಡಬೇಕು. ನೋಡಿ, ಹಿಂದೆ ಒಂದು ಶಿಕ್ಷಣ ಹೇಗಿತ್ತು ನೋಡಿ, ಹಿರಿಯರಿದ್ದಾರೆ, ಅವರ ಹತ್ರ ಕೇಳಿ. ಆವಾಗ ಅವರಲ್ಲಿ ಹಣ ಇರಲಿಲ್ಲ, ಆದರೆ ನಡತೆ, ಗುಣಮಟ್ಟ, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಅಂತ ಹೇಳ್ತಾರೆ. ಅದು ಈಗ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗಿದೆ, ಹಣ ಜಾಸ್ತಿ ಆಗಿದೆ, ಆದರೆ ಗುಣಮಟ್ಟ, standard improvement, standard of living improvement ಆಗಿದೆಯಾ? ಇಲ್ಲ. ಒಂದು ಕಾಲ ಇತ್ತು, ನಾವು ಸಣ್ಣದಿರುವಾಗ ಉತ್ಸವ ಬಂದಾಗ, ದೇವಸ್ಥಾನದ ಏನಾದರೂ ಕೆಲಸ ಇದ್ದಾಗ, ನಾವು ಉತ್ಸವಕ್ಕೆ ಹೋಗುವಾಗ ನಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿ 5 ರೂಪಾಯಿ 10 ರೂಪಾಯಿ ಕೊಡ್ತಾ ಇದ್ರು. ಆ 5 ರೂಪಾಯಿ 10 ರೂಪಾಯಿ ಇವತ್ತು ನಮ್ಮ ಹತ್ರ ಇರುವ ಕೋಟಿಗಟ್ಟಲೆ ಅಥವಾ ಲಕ್ಷಗಟ್ಟಲೆ ಹಣಕ್ಕಿಂತ ದೊಡ್ಡ ಸಂತೃಪ್ತಿ, ಸಂತೋಷ ಸಿಗ್ತಾ ಇತ್ತು. ನಮ್ಮಲ್ಲಿ ಈಗ ಪೇಟಿಎಂ ಎಲ್ಲ ಇದೆ, ಫೋನ್ ಪೇ ಎಲ್ಲ ಇದೆ, ಕ್ರೆಡಿಟ್ ಕಾರ್ಡ್ ಇದೆ, ಆದರೆ ಆಗ ಕೊಡುವಂಥ 5 ರೂಪಾಯಲ್ಲಿ ಸಿಕ್ಕುವಂಥ ಸಂತೋಷ ಈಗ ಅದರಲ್ಲಿ ಸಿಗ್ತಾ ಇಲ್ಲ. ನಮ್ಮ ಮನೆಯಲ್ಲಿ ಬೆಂಜ್ ಗಾಡಿಗಳಿರ್ತಿರ್ಲಿಲ್ಲ, ದೊಡ್ಡ ದೊಡ್ಡ ಗಾಡಿ ಇಲ್ಲ. ಆವಾಗ ದೊಡ್ಡ ಗಾಡಿ ಯಾವುದು? ಒಂದು ರ್ಯಾಲಿ ಸೈಕಲ್. ಒಂದು ಮನೆಯಲ್ಲಿ ರ್ಯಾಲಿ ಸೈಕಲ್ ಇದ್ದರೆ ಈಗಿನ ಬೆಂಜ್ ಗಾಡಿಗಿಂತ ದೊಡ್ಡ ಒಂದು ಸ್ಟ್ಯಾಂಡರ್ಡ್ ಇತ್ತು ಆವಾಗ.
ನಮಗೆ ಮಲಗಲಿಕ್ಕೆ ಬೇರೆ ಬೇರೆ ರೂಮ್ ಇಲ್ಲ ಮನೆಯಲ್ಲಿ. ಆವಾಗ ನಾವು ಎಲ್ಲ ಒಂದು ತಾಯಿಯ ಮಕ್ಕಳು, ಒಂದು ತಾಯಿಯ ಸಾರಿ ಸೀರೆಯನ್ನು ಹಾಕಿ ಒಟ್ಟಿಗೆ ಮಲಗ್ತಾ ಇದ್ದು ಚಾವಡಿಯಲ್ಲಿ. ಬೇರೆ ಬೇರೆ ಈಗ ಸ್ಟಡಿ ರೂಮ್, ಡೈನಿಂಗ್ ರೂಮ್, ಎಲ್ಲ ರೂಮ್. ಮೊನ್ನೆ ಒಬ್ಬ ಇಂಗ್ಲಿಷ್ ಮಾಸ್ಟರ್ ಹೇಳಿದ್ರು, ಸ್ವಾಮೀಜಿ ನನ್ನ 5000 ಸ್ಕ್ವೇರ್ ಫೀಟ್ ಮನೆ ಇದೆ, ಬೇಕಾದಷ್ಟು ರೂಮ್ ಇದೆ, ಆದ್ರೆ ಮಲಗಲಿಕ್ಕೆ ಮಕ್ಕಳಿಲ್ಲ ಅಂತೇಳಿ, ಆಕ್ಸಿಡೆಂಟಲ್ಲಿ ತೀರಿ ಹೋದ್ರು ಅಂತೇಳಿ. ನಮಗೆ ಚಾವಡಿಯಲ್ಲಿ ಒಂದು 7-8 10 ಜನ ಮಕ್ಕಳು ಮಲಗ್ತಾ ಇದ್ರು, ಯಾವ ಡಿಪ್ರೆಷನ್ ಇಲ್ಲ, ಏನಿಲ್ಲ. ನಾನು ನಿಮ್ಮೊಂದು ಕಡೆ ಒಂದು ಮಾತು ಹೇಳ್ತೇನೆ, ಡಿಪ್ರೆಷನ್ ಬಂದ್ರೆ ಡಾಕ್ಟರ್ ಹತ್ರ ಎಲ್ಲ ಹೋಗಬೇಡಿ. ನೀವೊಂದು ಕೆಲಸ ಮಾಡಿ, ನಿಮ್ಮ ತಾಯಿಯ ಒಂದು ಹಳತ್ತು ಸೀರೆ ತಕ್ಕೊಂಡು ಚಾವಡಿಯಲ್ಲಿ ಒಂದು ಗಂಟೆ ಮಲಗಿ ಎಲ್ಲ ಡಿಪ್ರೆಷನ್ ಹೋಗ್ತದೆ. ತಾಯಿಯ ಸೀರೆಗಿಂತ ದೊಡ್ಡ ಪವಿತ್ರ ವಸ್ತುವೇ ಇಲ್ಲ, ಅದನ್ನು ಮಲಗಿದ್ರೆ ಎಲ್ಲ ಕ್ಲೀನ್ ಆಗ್ತದೆ, ಯಾವ ಡಿಪ್ರೆಷನ್ ಬರುವುದಿಲ್ಲ. ಆತ್ಮಹತ್ಯೆ ಈಗ ನೋಡಿ, ಎಷ್ಟು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳಿದೆ, ಕನ್ನಡ ಮೀಡಿಯಂ ಸ್ಕೂಲ್ಗಳಿದೆ, ಪರ್ಸೆಂಟೇಜ್ ತೆಗೀರಿ ನೀವು, ಆತ್ಮಹತ್ಯೆ ಯಾರು ಜಾಸ್ತಿ ಮಾಡುದಂತೇಳಿ. ಮೊನ್ನೊಬ್ಬ ಹುಡುಗ ಎಲ್ಲ 98% ಮಾರ್ಕ್, 98. ಇವ ಕೂಗುದು, ನನಗೆ 98 ಮಾರ್ಕ್ ಸಿಕ್ಕಿದೆ, 2% ಎಲ್ಲೂ ಹೋಯ್ತು ಅಂತೇಳಿ. ಇವ 2% ಹುಡುಕುದು. ಪಕ್ಕದಲ್ಲಿ ಒಬ್ಬ ಕನ್ನಡ ಶಾಲೆಯ ಮಗ ಹುಡುಗ ಇದ್ದಂತೆ, ಅವನು 2% ಮಾರ್ಕ್ ಫೇಲ್. ಅವ ಹೇಳ, ನೀನು ತಲೆ ಬಿಸಿ ಮಾಡಬೇಡ ಮಾರ, 2% ನನ್ನ ಹತ್ರ ಇದೆ ಅಂತೇಳಿ ಖುಷಿಯಲ್ಲಿರ್ತಾನೆ ಅವ. ಆತ್ಮಶಕ್ತಿ. ಮೊನ್ನೆ ಮೆಡ್ರಾಸಲ್ಲಿ ಒಂದು ಘಟನೆ ಆಯ್ತು. 12 ಗಂಟೆ ರಾತ್ರಿಗೆ ಇಂಟರ್ನೆಟ್ ಕ್ಲೋಸ್ ಆಯ್ತು. ಇಂಟರ್ನೆಟ್ ಕ್ಲೋಸ್ ಆದಕ್ಕೆ ಆ ಹುಡುಗಿ ಸುಸೈಡ್. ತಂದೆ ಕೇಳಿದ್ರು ಒಂದು 8ನೇ ಕ್ಲಾಸ್ ಮಗುವಿಗೆ, ನೀನು 8ನೇ ಕ್ಲಾಸ್ ನೀನು, ನಿಂಗೆ ಯಾಕೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಪ್ ಗಲಾಟೆ ಮಾಡಿದಕ್ಕೆ ಈ ಮಗು ಹೋಗಿ ಮರು ದಿವಸ ಸೂಸೈಡ್. ನಮ್ಮ ಕನ್ನಡ ಶಾಲೆಯಲ್ಲಿ ಕಲ್ತಂತ ಮಕ್ಕಳು ನೋಡಿ, ಎಲ್ಲಿಯಾದ್ರೂ ನೀವು ಹಗ್ಗ ಹಾಕಿ ಮೇಲಕ್ಕೆ ಹಾಕಿದ್ರೆ ಅದನ್ನು ಕಟ್ ಮಾಡಿ ಓಡ್ಕೊಂಡು ಬರ್ತಾರೆ. ನೀವು ಕೆರೆಗೆ ದೂಡಿ ಅಂತೆ, ಈಚೆಯಿಂದ ದೂಡಿದ್ರೆ ಆಚೆಯಿಂದ ಈಜಿಕೊಂಡು ಬರ್ತಾರೆ. ಅಷ್ಟು ಆತ್ಮಶಕ್ತಿ ಅವರಿಗೆ, ಅಷ್ಟು ಗಟ್ಟಿ. ಇದು ಮುಖ್ಯ. ಮದುವೆ ಹಿಂದೂ ಧರ್ಮದಲ್ಲಿ ಅತ್ಯಂತ ಪ್ರಾಮುಖ್ಯವಾದಂತ ಒಂದು ಅಂಗ ಮದುವೆ. ನೀವು ದನ ಮಾರಬೇಕಾದ್ರೆ ಯಾರ ಹತ್ರ ಕೇಳಬೇಕಾಗಿಲ್ಲ, ಆದ್ರೆ ಮದುವೆ ಮಾಡಬೇಕಾದ್ರೆ ನಿಶ್ಚಿತಾರ್ಥ ಮಾಡ್ಬೇಕು, ಊರು ಕರಿಬೇಕು. ಯಾಕೆ? ಅದು ಸಮಾಜದ ವಸ್ತು. ಆ ನಂತರವೂ ಮಗುವಿನ ತಂದೆ ಹೇಳ್ತಾರೆ, ನೋಡಿ ನಾನು ಮದುವೆ ಮಾಡ್ತಾ ಇದ್ದೇನೆ, ನಿಮ್ಮ ಪರ್ಮಿಷನ್ ಇದೆಯಾ ಅಂತೇಳಿ. ಅದು ಯಾಕೆ ನಿಮ್ಮನ್ನು ಊಟ ಮಾಡಲಿಕ್ಕೆ ಕರೆದದ್ದಲ್ಲ, ನಾಳೆ ಅವನ ಮಗಳಿಗೆ ಏನಾದರೂ ತೊಂದರೆ ಆದರೆ ನೀವು ಜವಾಬ್ದಾರಿ ಅಂತ ಹೇಳಲಿಕ್ಕೆ.
ಮದುವೆ ನೋಡಿ ಈಗ, ಎಂಗೇಜ್ಮೆಂಟ್ ಫೋಟೋ ಎಲ್ಲ photo shoot, engagement photo shoot, pre wedding photo shoot, marriage photo shoot, pregnancy photo shoot, ಸಾಯುವ ತನಕ ಫೋಟೋ ಶೂಟೇ ಎಲ್ಲ. ಹೆಣದ್ದು ಬೇರೆ ಬೇರೆ ಪೋಸಲ್ಲಿ, ಹೆಣದ್ದು ಮಾತ್ರ ಒಂದೇ ಪೋಸ್ ಮಾತ್ರ. ಅರ್ಥ ಇದೆಯಾ ಅದಕ್ಕೆಲ್ಲ? Gift, engagement gift, marriage gift, ಎಲ್ಲ ಗಿಫ್ಟ್. ನಮ್ಮ ಅಜ್ಜ ಕೇಳಿ ಅವರ ಹತ್ರ, ರಾಮಣ್ಣ ಹತ್ರ, ಅವರ ಹತ್ರ, ಇವರ ಹತ್ರ ಕೇಳಿ, ಯಾರಾದ್ರೂ ಒಂದು ಗಿಫ್ಟ್ ಕೊಟ್ಟದ್ದುಂಟ? ಅವರಿಗೆ ಇವ್ರ ಗಿಫ್ಟ್, ಇವರಿಗೆ ಅವರ ಗಿಫ್ಟ್. ಆವಾಗ ಈ ಗಿಫ್ಟಿಗೆಲ್ಲ ಅರ್ಥ ಉಂಟಾ? ಒಂದು ಮದುವೆ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ ಮೊನ್ನೆ, ಬೇಸರ ಆಗ್ತದೆ ನೋಡಿ. ನಾನು ಹೋಗ್ತಾ ಇರುವಾಗ ನೋಡ್ತೇನೆ, ಮದುಮಗ ಡ್ಯಾನ್ಸ್ ಮಾಡುದು, ಮದುಮಗಳು ಡ್ಯಾನ್ಸ್ ಮಾಡುದು, ಮದುಮಗನ ತಾಯಿ, ಅತ್ತೆ, ತಂದೆ ಎಲ್ಲ ಡ್ಯಾನ್ಸೇ, ನಲಿಯುವುದೇ. ಈಗ ಇಲ್ಲಿ ನಲಿಯುವುದು, ಒಂದು 6 ತಿಂಗಳು ಬಿಟ್ಟು ಕೋರ್ಟಿಗೆ ನಲಿಯುದು ಡೈವರ್ಸಿಗೆ. ನಮ್ಮ ಅಜ್ಜ ಅಥವಾ ಮಾವ ಒಬ್ಬರು ದುಬೈಯಲ್ಲಿಯೋ ಅಥವಾ ಬೊಂಬಾಯಲ್ಲಿ ಇರ್ತಿದ್ರು. ಒಬ್ಬ ಸಂಪಾದನೆ, ಒಬ್ಬರ ಸಂಪಾದನೆ, ಇಡೀ ಕೂಡು ಕುಟುಂಬ ಕೂತು ತಿಂತ ಇತ್ತು. ದೇವಸ್ಥಾನ ಇರ್ಬೋದು, ಎಲ್ಲ ಅಭಿವೃದ್ಧಿ ಆಗ್ತಾ ಇತ್ತು. ಆದರೆ ಈಗ ಎಷ್ಟು ಜನ ನಮ್ಮ ಮಕ್ಕಳು IT BT ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾ ಇದ್ದಾರೆ. ಆದರೆ ತಂದೆ ತಾಯಿ ವೃದ್ಧಾಶ್ರಮದಲ್ಲಿ. ಎಂಥ ಸಂಸ್ಕೃತಿಯಲ್ಲಿ. ಮೊನ್ನೆ ಒಬ್ರು ಅಮೆರಿಕದಿಂದ ಬಂದ್ರು, ತಾಯಿಯನ್ನು ವೃದ್ಧಾಶ್ರಮಕ್ಕೆ ಹಾಕಿದ್ರು. ತಾಯಿಯನ್ನು ವೃದ್ಧಾಶ್ರಮಕ್ಕೆ ಹಾಕಿ ಹೋಗುವಾಗ ವಿಮಾನದಲ್ಲಿ ಚೆಕ್ಕಿಂಗ್ ಆದ ನಂತರ ವೃದ್ಧಾಶ್ರಮದಿಂದ ಅವರಿಗೆ ಫೋನ್ ಬಂತು, ತಾಯಿ ಎಲ್ಲ ಚೆನ್ನಾಗಿದ್ದಾರೆ ನಿಮ್ದು, ನಾವು ಫೋನ್ ಯಾಕೆ ಮಾಡಿದ್ದಂತ ಹೇಳಿದ್ರೆ, ನಿಮ್ಮ ತಾಯಿಯನ್ನು ನೋಡ್ಲಿಕ್ಕೆ ನಿಮ್ಮ ಮನೆಯ ನಾಯಿ ಬಂದಿದೆ, ನಾಯಿಯನ್ನೆಂತ ಮಾಡ್ಬೇಕಂತೇಳಿ ಕೇಳಿದ. ಒಂದು ನಾಯಿಗಿರುವಂತಹ ಪ್ರೀತಿ ಇವತ್ತು ಮಕ್ಕಳಿಗಿಲ್ಲ. ಮುಂಚೆ ಒಂದು ಕಾಲ ಇತ್ತು ನೋಡಿ, ಹರಿದ ಬಟ್ಟೆಯನ್ನು ಹಾಕಬೇಡಿ ಅಂತೇಳಿ, ಶನಿ ಹಿಡಿತದೆ ಅಂತೇಳಿ. ಈಗ ನೀವು ಪೇಟೆಗೆ ಹೋಗಿ, ನಿಮ್ಮ ಅಲ್ಲೆಲ್ಲ ಪ್ರಾಬ್ಲಮ್ ಇಲ್ಲ, ಪೇಟೆಗೆ ಹೋಗಿ ಹರಿದದ್ದೇ ಹಾಕುವಂಥದ್ದು. ಈಗ ಹೊಸತ್ತೊಂದು ಜೀನ್ಸ್ ಬಂದಿದೆ, ಅದ್ರ ಹೆಸರು ನನಗೆ ನೆನಪರ್ತಾ ಇಲ್ಲ ಪೂಜಾರ್ರೆ. ಈ ಮೂತ್ರ ಮಾಡಿದಾಗೆ ಕಲರ್ ಬರುವಂಥದ್ದು, ಅದಕ್ಕೆ ಕಾಸ್ಟ್ಲಿ. ಎಂಥ ಒಂದು ನಾಗರಿಕತೆ, ಇದನ್ನೆಲ್ಲ ಒಂದು ನಾಗರಿಕತೆ ಅಂತ ಹೇಳ್ತಾರೆ. ಎಂಥ ದುರಂತದ ಸ್ಥಿತಿಯಲ್ಲಿದ್ದೇವೆ ನಾವು. ಒಂದು ಸ್ವಲ್ಪ ಮಕ್ಕಳಿಗೆ ಇದನ್ನು ಕಲಿಸಿ, ನಾವು ಏನ್ ಕೊಡ್ತೇವೆ ಅದು ನಮಗೆ ರಿಟರ್ನ್ ಬರ್ತದೆ. ನಾವು ಸಮಾಜಕ್ಕೆ ಏನ್ ಕೊಡ್ತದೆ ಅದು ನಮಗೆ ರಿಟರ್ನ್ ಬರ್ತದೆ.
Law of motion, for every action there is a same and opposite reaction. ನೀವೇನು ಕೊಡ್ತೀರಿ ಅದು ರಿಟರ್ನ್ ಬರ್ತದೆ. ನೋಡು, ಒಂದು ಮನೆಯಲ್ಲಿ ಅತ್ತೆ ಮತ್ತು ಸೊಸೆ ಇದ್ರು. ದೀಪಾವಳಿ ಬಂತು. ದೀಪಾವಳಿ ಬಂದಾಗ ಅತ್ತೆಗೊಂದು ಸೀರೆ ತೆಗಿಬೇಕಂತೇಳಿ ಪೇಟೆಗೆ ಹೋದ್ಲು ಸೊಸೆ. ಎರಡು ಸೀರೆ ತಕ್ಕೊಂಡು, ಒಂದು 5,000ದ್ದು, ಒಂದು 1,000ದ್ದು. ದಾರಿಯಲ್ಲಿ ಬರುವಾಗ 5,000ದ ಸೀರೆಗೆ 1,000ದ ಚೀಟಿ ಹಾಕಿ, 1,000ದ ಸೀರೆಗೆ 5,000ದ ಚೀಟಿ ಹಾಕಿ ಆ ರೇಟ್ ಲಿಸ್ಟನ್ನು ವ್ಯತ್ಯಾಸ ಮಾಡಿದ್ಲು. ಮನೆಗೆ ಬಂದ್ಲು. ಅತ್ತೆ ಹತ್ರ ಹೇಳಿದ್ರು, ಅತ್ತೆ ದೀಪಾವಳಿಗೆ ಸೀರೆ ತೆಗೆದಿದ್ದೇನೆ ನಿಮಗೆ, 5,000ದ ಸೀರೆ ಅಂತೇಳಿ ಹೇಳಿದರು. ಇದು ನಿಜವಾಗಿ 1,000ದ ಸೀರೆ, ಚೀಟಿ ಮಾತ್ರ 5,000ದ್ದು. ನೋಡಿ, ನನಗೆ ಇದು 1,000ದ ಸೀರೆ ಅಂತೇಳಿ, ಇದು 5,000ದ ಸೀರೆ, ಚೀಟಿ ಮಾತ್ರ 1,000ದ್ದು. ಅತ್ತೆ ಹೇಳಿದ್ರು, ಮಗ ನನಗೆ 75-80 ವರ್ಷ ಆಗಿದೆ, ಈ ಸೀರೆ ತೆಕ್ಕೊಂಡು ನಾನು ಪೇಟೆಗೆ ಯಾಕೆ ಹೋಗ್ಲಿ, ಈ ಸೀರೆ ನಿನ್ಗಿರ್ಲಿ, ಆ ಸೀರೆ ನನ್ಗಿರ್ಲಿ ಅಂತೇಳಿ. ಸೀರೆ ಅದಲ್ವ ಅದಲ್ಲ. ನಾವೇನು ಕೊಡ್ತೇವೆ ಸಮಾಜಕ್ಕೆ ಅದು ರಿಟರ್ನ್ ಬರ್ತದೆ ನಮಗೆ. ಆದ್ರಿಂದ ಎಲ್ಲ ನೀವು ಒಂದು ಒಳ್ಳೆಯ ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂಥ ಕೆಲಸವನ್ನು ಮಾಡಬೇಕು. ಎಲ್ಲ ತಂದೆ ತಾಯಿ ಅಂದಿರಿದರೆ ತಾಯಿ ನಮ್ಮ ಸಂಸ್ಕೃತಿಯ ಕೇಂದ್ರ ಬಿಂದು. ಈ ಒಂದು ದೇವಸ್ಥಾನ ಏನಿದೆ, ಈ ದೇವಸ್ಥಾನ ಕೇವಲ ಒಂದು ಆಧ್ಯಾತ್ಮಿಕಕ್ಕೆ ಮಾತ್ರ ಸೀಮಿತವಾಗದೆ ಇದರಲ್ಲಿ ಒಂದು ಸಮಾಜ ಸೇವೆ ಮಾಡುವಂಥ, ನೊಂದವರಿಗೆ ಬೆಳಕಾಗುವಂಥ, ಯಾವುದಾದ್ರೂ ಮಕ್ಕಳಿಗೆ ಎಲ್ಲಿಯಾದರೂ ಒಂದು ಪುಸ್ತಕ ಇಲ್ಲದಿದ್ದರೆ, ಶಾಲೆಗೆ ಹೋಗುವಂಥ ಫೀಸ್ ಇಲ್ಲದಿದ್ದರೆ, ಈ ಒಂದು ದೇವಸ್ಥಾನ ಸಮಿತಿಯಿಂದ ಒಂದು ಮಕ್ಕಳಿಗೆ ಚಡ್ಡಿ, ಅಂಗಿ, ಪುಸ್ತಕ ಕೊಡುವಂತಹ, ಸಮಾಜ ಸೇವೆ ಮಾಡುವಂತಹ, ಸಮಾಜಕ್ಕೆ ಸ್ಪಂದನ ಕೊಡುವಂತಹ ದೊಡ್ಡ ಕೇಂದ್ರ ಆಗಲಿ ಅಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಯಾಕಂತೇಳಿದ್ರೆ ನಾವು ಬಡವರಿಗೆ ಕೊಡುವಂತಹ ಒಂದೇನು ವ್ಯವಸ್ಥೆ ಏನಿದೆ, ನಾವು ಬಡವನಿಗೆ ಕೊಡುವಂತಹ ಅನ್ನ ಅಥವಾ ನೊಂದವರಿಗೆ ಕೊಡುವಂತಹ ಏನು ಪ್ರೀತಿ, ಅದು 100ಕ್ಕೆ 100 ದೇವರಿಗೆ ಮುಟ್ಟುತ್ತದೆ ಅನ್ನುವಂಥದ್ದು ಪೂಸಲ ನಾಯನಾರ್ ಹೇಳ್ತಾರೆ. ಇದನ್ನು ಮಾಡುವಂತಹ ಕೆಲಸ ಮಾಡಿ ಅಂತೇಳಿ ಹೇಳಿ ನಮ್ಮ ಮನ ಮನೆಯಲ್ಲಿ ಭಗವದ್ಗೀತೆ ನೀಡಿ. ಹಿಂದೂ ಧರ್ಮಕ್ಕೆ ದೊಡ್ಡ ಸಮಸ್ಯೆ ಆದದ್ದು ಏನಂತ ಹೇಳಿದ್ರೆ ಧಾರ್ಮಿಕ ಶಿಕ್ಷಣದ ಕೊರತೆ. ಧಾರ್ಮಿಕ ಶಿಕ್ಷಣವನ್ನು ಕೊಡುವ ಕೆಲಸ ಮಾಡಿ. ದಿವಸಕ್ಕೆ ಒಂದಾದರೂ ಭಗವದ್ಗೀತೆಯ ಶ್ಲೋಕವನ್ನು ಪಠಿಸ್ತೇನೆ ಅಂತ ಕೆಲಸ ಮಾಡಿ. ಭಗವದ್ಗೀತೆ ಹೇಳ್ತಾ ಇದ್ರೆ ನಮ್ಮ ಜೀವನಕ್ಕೆ ಮುಖ್ಯ ಲಕ್ಷ್ಯ ಏನಂತೇಳಿದ್ರೆ ಭಗವಂತನ ಪ್ರಾಪ್ತಿ, ದೇವರ ಪ್ರಾಪ್ತಿ. ದೇವರ ಪ್ರಾಪ್ತಿ ಮಾಡಬೇಕಾದ್ರೆ ದೊಡ್ಡ ದೊಡ್ಡ ಯಜ್ಞ ಯಾಗ ಹೋಮ ಮಾಡ್ಬೇಕಂತೇನಿಲ್ಲ. ಭಗವದ್ಗೀತೆ ಹೇಳ್ತದೆ, ಸತತಂ ಕೀರ್ತಯಂತೋ ಮಾ ಯತಂತ್ಯತ್ತ ದೃಢವ್ರತಾಃ ನಮಸ್ಯಂತ್ಯಸ್ಯ ಮಾಂ ಭಕ್ತ ನಿತ್ಯಯುಕ್ತ ಉಪಾಸತೆ ಅಂತೇಳಿ. ಸತತವಾಗಿ ದೇವರ ಸ್ಮರಣೆ ಮಾಡು, ಭಜನೆ ಮಾಡು. ಆ ಮಂತ್ರ ಈ ಮಂತ್ರ ನೆಚ್ಚಿ ನೀ ಕೆಡಬೇಡ. ಸೋಮಶೇಖರ ತನ್ನ ಸತಿಗೆ ಪೇಳಿದ ಮಂತ್ರ ರಾಮ ಮಂತ್ರವ ಜಪಿಸು ಅಂತ ಹೇಳ್ತಾರೆ. ನೀವು ನಿತ್ಯ ಭಜನೆ ಮಾಡ್ಬೇಕು. ನಾವು ನೋಡಿ, ನೀವು ಇಡೀ ಜಗತ್ತಿನಲ್ಲಿ ಎಲ್ಲ ಲೀಸ್ಟ್ ತೆಗೀರಿ, ದೊಡ್ಡ ಉದ್ಯಮಿಗಳಿಗೆ, ದೊಡ್ಡ ದೊಡ್ಡ ಹಣವಂತರಿಗೆ, ಎಲ್ಲರಿಗೆ ಹುಚ್ಚು ಹಿಡಿದಿದೆ. ಆದರೆ ಒಬ್ಬ ಭಜನೆ ಮಾಡುವವನಿಗೆ ಯಾರಿಗೂ ಹುಚ್ಚು ಹಿಡಿಲಿಲ್ಲ. ಯಾಕಂತೇಳಿ ಇದರಷ್ಟು ದೊಡ್ಡ ಹುಚ್ಚು ಬೇರೆ ಯಾವುದೂ ಇಲ್ಲ. ಆದ್ರಿಂದ ಭಜನೆ ಹುಚ್ಚು ಬಿಟ್ಟು ಇದು ಬಂದರೆ ನಮಗೆ ಆ ಹುಚ್ಚು ಬಿಟ್ಟು ಹೋಗ್ತದೆ ಅಂತೇಳಿ ಹೇಳಿ ಎಲ್ರಿಗೆ ರಾಮನಾಮ ಕೃಷ್ಣನಾಮದ ಉಪದೇಶ ಮಾಡ್ತೇನೆ. ಬೆಳಿಗ್ಗೆ ಮತ್ತು ಸಂಜೆ ನಿತ್ಯ ಜಪ ಮಾಡಿ. ಯಾವ ಡಿಪ್ರೆಷನ್ ಇದ್ದರೂ, ಯಾವುದೇ ಸಮಸ್ಯೆ ಇದ್ದರೂ ರಾಮನಾಮ ಮತ್ತು ಕೃಷ್ಣನಾಮದಿಂದ ಹೋಗದ ಸಮಸ್ಯೆ ಯಾವುದೂ ಇಲ್ಲ. ಎಲ್ರಿಗೆ ನಾನು ಮೊದಲು ಉಪದೇಶ ಮಾಡ್ತೇನೆ, ಆ ನಂತರ ನೀವು ಮಾಡಬೇಕು. ಬೆಳಿಗ್ಗೆ ಮಾತ್ರ ಸಂಜೆ ನಿಮಗೆ ಕಷ್ಟ ದುಃಖ ಬಂದಾಗ ಇದು ಜಪ ಜಾಸ್ತಿ ಮಾಡಿ ಅಂತೇಳಿ ಎಲ್ರಿಗೆ ರಾಮನಾಮ ಉಪದೇಶ ಮಾಡ್ತೇನೆ. ಹರೇ ಕೃಷ್ಣ ಗಟ್ಟಿ ಹೇಳಬೇಕು. ಇಲ್ಲಿ ನನ್ನನ್ನೆಲ್ಲ ಅಲ್ಲಿ ಮೆರವಣಿಗೆಯಿಂದ ಕರ್ಕೊಂಡು ಬಂದಿದ್ದೀರಿ, ಒಂದು ಸ್ವಲ್ಪ ಅಲ್ಲಿ ಆದರೆ ಕೇಳಬೇಕು ಏನಾಗ್ತಾ ಇದೆ ಅಂತೇಳಿ. ಮನುಷ್ಯನಿಗೆ ಕಳ್ಳತನ ಮಾಡಲಿಕ್ಕೆ ನಾಚಿಕೆ ಆಗೋದಿಲ್ಲ, ಅಥವಾ ಭ್ರಷ್ಟಾಚಾರ ಮಾಡಲಿಕ್ಕೆ ನಾಚಿಕೆ ಆಗೋದಿಲ್ಲ. ಮನುಷ್ಯನಿಗೆ ನಾಚಿಕೆ ಆಗೋದು ಏನಂತೇಳಿ ಜಪಾನುಷ್ಠಾನ ಮಾಡಿದಾಗ ಮಾತ್ರ ನಾಚಿಕೆ ಮಾಡುದು. ಇವ್ರು ನೋಡ್ತಾರೆ, ಅವ್ರು ನೋಡ್ತಾರೆ, ಎಲ್ಲ ನಮ್ಮವರು, ಏನು ತೊಂದರೆ ಇಲ್ಲ. ಗಟ್ಟಿ ಹೇಳ್ಬೇಕು, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಎಷ್ಟು ಸಾಧ್ಯವಷ್ಟು ಜಪ ಮಾಡಿ. ನನ್ನ ಅತ್ಯಂತ ಆತ್ಮೀಯ ಮೂಕಾಂಬಿಕೆಯ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರು ಇಲ್ಲಿದ್ದಾರೆ, ಬಾಬು ಹೆಗ್ಡೆರ್ ಅವರ ಕೈಯಿಂದಲೇ ಭಗವತಿ ಇನ್ನಷ್ಟು ಕೆಲಸ ಮಾಡಲಿ. ರಾಮಣ್ಣನ ಬಗ್ಗೆ ಹೇಳಿದರು, ಎಷ್ಟು ನನಗೆ ತುಂಬ ಸಂತೋಷ ಆಯಿತು. ಅವರನ್ನು ಗೌರವಿಸಿ ನಾವು ಹಿರಿಯರಿಗೆ ಕೊಡುವಂಥ ಒಂದು ಗೌರವದ ಪ್ರಾಮುಖ್ಯ. ಶೆಟ್ಟರಿದ್ದಾರೆ ಇಲ್ಲಿ, ನಮ್ಮ ರಾಜು ಪೂಜಾರು ತುಂಬ ಕಡೆ ನಮ್ಮ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮವರೇ ಎಲ್ಲ, ನೀವೆಲ್ಲ ಒಟ್ಟಿಗೆ ಇರಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನನಗೆ ಈ ರಾವುತೇಶ್ವರ ಈ ಒಂದು ಎಡ್ತೆರೆಗೆ ಬಂದು ನನಗೆ ತುಂಬ ಸಂತೋಷ ಆಯಿತು. ಯಾವತ್ತು ಕರೆದ್ರು ನಿಮ್ಮೊಟ್ಟಿಗೆ ಇದ್ದೇನೆ ಅಂತೇಳಿ ಹೇಳಿ ಭಗವತಿ ನಿಮಗೆ ಒಳ್ಳೇದು ಮಾಡಲಿ ಅಂತ ನಾನು ಆಶೀರ್ವಚನ ಕೃಷ್ಣಾರ್ಪಣೆ ಮಾಡ್ತೇನೆ. ಕೃಷ್ಣ.